Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮೊದಲನೇದಾಗಿ ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 8:30 ಆಗಿದೆ. ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆ ತುಂಬ ಬಿಸಿಲಿದೆ ಇವತ್ತು. ಮೋಡ ಇಲ್ಲ ಆ್ಯಂಡ್ ಮಳೆ ಕೂಡ ಇಲ್ಲ, ತುಂಬಾ ಬಿಸಿಲು ಬರ್ತಾಯಿದೆ. ಸೊ ತಿಂಡಿಗೆ ಬಂದುಬಿಟ್ಟು ದೋಸೆ ಮತ್ತು ಚಟ್ನಿ ಮಾಡಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೊರಟರು. ಅವ್ರು ಹೋದ್ಮೇಲೆ ಮತ್ತೆ ಕೆಲಸಗಳಿರುತ್ತಲ್ವ, ಸ್ವಲ್ಪ ಮಾರ್ನಿಂಗ್ ಮಾರ್ನಿಂಗೇ ಸ್ವಲ್ಪ ಬ್ಯುಸಿ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ. ನಾವು ನನ್ನ ಹಾಗೆ ಬ್ಯುಸಿ ಇರ್ತೀರ. ಸೊ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲನೇದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ತುಂಬಾ thanks ಅಂತ ಹೇಳ್ತೀನಿ. ಸೊ ಎಲ್ಲ ಕೆಲಸ ಮುಗೀತು, ನಂತರ ಸ್ನಾನ ಮಾಡಿ ಇವಾಗ ಪೂಜೆ ಕೂಡ ಮಾಡೋದಿದೆ. ಇವತ್ತು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಟೈಮ್ ಬಂದುಬಿಟ್ಟು 10:30 ಆಗಿದೆ, ಆಲ್ಮೋಸ್ಟ್ 10:30 ಆಗಿದೆ. ಆ್ಯಂಡ್ ಬಿಸಿಲಿರೋದಕ್ಕೆ ತುಂಬ ಟೈಮ್ ಆಗಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಇಷ್ಟು ದಿನ ಸ್ವಲ್ಪ ಮೋಡ ಇತ್ತು, ಚೆನ್ನಾಗಿತ್ತು, ಮೋಡ ಇತ್ತು, ಬಿಸಿಲು ಕಡಿಮೆ ಇತ್ತು. ಹಾಗಾಗಿ ಇವತ್ತು ಬಿಸಿಲಿರೋದಕ್ಕೆ ಎಷ್ಟೋ ಟೈಮ್ ಆಗಿದೆ ಅನ್ನೋ ಥರ ಫೀಲ್ ಆಗ್ತಾಯಿದೆ ನನಗೇನೆ. ಸೊ ಪೂಜೆ ಕೂಡ ಮುಗೀತಾ ಬಂತು. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ತಿಂಡಿ ಮಾಡಬೇಕು. ಮತ್ತು ಮೋಡ ಕ್ಲೈಮೇಟ್ ಆ ಥರನೇ ಇದೆ, ನೋಡ್ತಾ ಇರ್ಬೋದು. ಫುಲ್ಲು ಬೆಳಗ್ಗೆ ಎಲ್ಲ ಫುಲ್ಲು ಬಿಸಿಲಿತ್ತು, ಇವಾಗ ಮೋಡ ಮತ್ತೆ ಮಳೆ ಬರೋ ಥರ ಆಗ್ತಾ ಇದೆ. ಹೇಳ್ಬೇಕಂದ್ರೆ ಹನಿ ಕೂಡ ಬೀಳ್ತಾ ಇದೆ ಚಿಕ್ಕ ಚಿಕ್ಕದಾಗಿ, ತುಂತುರು ಮಳೆ. ಕ್ಲೈಮೇಟ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಕೋತಿಗಳಂತೂ ಇವತ್ತು ಎಷ್ಟು ಕೋತಿಗಳು ಬಂದಿತ್ತೋ. ಸೊ ಬಿಲ್ಡಿಂಗ್ ಮೇಲೆಲ್ಲ ಇತ್ತು. ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ಎಲ್ಲೂ ಕಾಣಿಸ್ತಾ ಇಲ್ಲ, ಒಂದು ಕಾಣಿಸ್ತಾ ಇಲ್ಲ, ಬೇರೆ ಎಲ್ಲೋಗಿದ್ದಾವೋ ನೋಡಿ. ಬೆಳಗ್ಗೆಯಿಂದ ಕೋತಿಗಳು ಅಂತಲೇ ಹೇಳ್ಬೋದು ಇವತ್ತು ತುಂಬಾ. ಆ್ಯಂಡ್ ಸಾಯಂಕಾಲ ಕೂಡ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ನೀರು ತೊಗೊಬರೋದಿತ್ತು, ಕುಡಿಯೋ ನೀರು. ಹಾಗಾಗಿ ನಾನು ನನ್ನ ಹಸ್ಬೆಂಡು ಬಂದಿದ್ದರು ಡ್ಯೂಟಿ ಮುಗಿಸ್ಕೊಂಡು, ಅವ್ರಿಗೆ ಕಾಫಿ ಮಾಡಿಕೊಟ್ಟು ನಾನು ಕೂಡ ಕಾಫಿ ಕುಡಿತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಜಾಸ್ತಿನೇ ಕುಡಿತಾ ಇದ್ದೀನಿ ಅಂತಲೇ ಹೇಳ್ಬೋದು. ಅವರು ಸ್ವಲ್ಪ ಕಡಿಮೆನೇ ಕುಡಿಯೋದು, ನಾನು ತೀರಾ ಇದರಲ್ಲಿ ಕಡಿಮೆನೇ ಕುಡಿತೀನಿ, ಹಾಫ್ ಗ್ಲಾಸಷ್ಟು. ಬಟ್ ಇವತ್ತು ಸ್ವಲ್ಪ ಜಾಸ್ತಿ ಆಗಿದ್ದಕ್ಕೆ ತುಂಬಾ ಗ್ಲಾಸ್ ತುಂಬಾ ಕಾಣಿಸ್ತಾ ಇದೆ ನನಗೆ. ಎಷ್ಟೊಂದು ಇದೆಯಪ್ಪ ಅನ್ನೋ ಥರ ಫೀಲ್ ಆಗ್ತಾಯಿದೆ, ಎಷ್ಟೊಂದು ಕುಡಿತಾ ಇದ್ದೀನಿ ಇವತ್ತು ಅನ್ನೋ ಫೀಲ್ ಆಗ್ತಾಯಿದೆ.
ಸೊ ಹಾಗೆ ಕಾಫಿ ಕುಡ್ಕೊಂಡು ಮತ್ತು ಸಾಯಂಕಾಲ ಸ್ವಲ್ಪ ಟಿವಿ ಹಾಗೆ ಒಂದೆರಡು ಸೀರಿಯಲ್ನ ನೋಡ್ತೀನಿ. ಅದು ನೋಡಲೇಬೇಕು ಅಂತೇನಿಲ್ಲ, ನೋಡ್ತಾ ಇರ್ತೀನಿ. ಟಿವಿ ಆನ್ ಮಾಡಿರ್ತೀನಿ. ಕಲರ್ಸ್ ಕನ್ನಡ ಆ್ಯಕ್ಚುಲಿ ನಾವೆಲ್ಲರೂ ನೋಡೋದು, ನಮ್ಮ ಮನೆಯಲ್ಲಿ ಆಗಲಿ ನಾವಾಗಲಿ ಎಲ್ಲ ಕಲರ್ಸ್ ಕನ್ನಡ ಜಾಸ್ತಿ ನಾನು ನೋಡ್ತೀವಿ ಸೀರಿಯಲ್ಸು. ನೋಡಿಕೊಂಡು ಮತ್ತು ಹೇಳಿದ್ನೆಲ್ಲ ನೀರು ತೊಗೊಂಬರ್ಬೇಕು ಅಂತ. ಆಲ್ರೆಡಿ ನೋಡಿ 6:30ಗೆ ಎಷ್ಟು ಕತ್ತಲಾಗ್ಬಿಟ್ಟಿದೆ ಅಂತ. ಹಾಗೆ ನಮ್ಮ ಅಕ್ಕನ ಪಾಪುನ ಕೂಡ ನೋಡೋದಿತ್ತು. 2 ಡೇಸ್ ಆಯಿತು ನೋಡಿ. ಒಂದಿನ ನೋಡಿಲ್ಲ ಅಂದರೆ ಏನೋ ಒಂಥರ ಇರುತ್ತೆ. ಹಾಗಾಗಿ ಹೊರಟ್ವಿ ನಾನು ನನ್ನ.